ಮಾಡಿಸ್ಬೇಕು ಅಂದ್ರೆ ನಮ್ಮ ತಂದೆಯ ಜಾತಿಯಲ್ಲಿಯೇ ಮಾಡಿಸಿಕೊಳ್ತಾ ಇದ್ವಿ. ಆದ್ರೆ ಅದು ಇನ್ನು ಮುಂದೆ ಬದಲಾಗಲಿದೆ. ತಂದೆಯ ಜಾತಿಯಿಂದಲೇ ಮಗುವನ್ನ ಗುರುತಿಸಬೇಕು ಅನ್ನೋ ಪದ್ಧತಿಗೆ Supreme Court ಬ್ರೇಕ್ ಹಾಕಿದೆ. ತಾಯಿಯ ಜಾತಿ ಆಧಾರದಲ್ಲಿಯೂ ಮಕ್ಕಳು ಜಾತಿ ಪ್ರಮಾಣ ಪತ್ರ ಪಡೆಯೋಕೆ ಅರ್ಹರು ಅನ್ನುವ ತೀರ್ಪನ್ನ ಕೊಟ್ಟಿದೆ. ಈ ಮೂಲಕ ಮದ್ರಾಸ್ ಹೈಕೋರ್ಟ್ ತೀರ್ಪನ್ನ Supreme Court ಎತ್ತಿ ಹಿಡಿಯೋದ್ರ ಮೂಲಕ ಐತಿಹಾಸಿಕ ಆದೇಶವನ್ನ ಮಾಡಿದೆ. ಪುದುಚೇರಿಯ ಎಸ್ಸಿ ಮಹಿಳೆಯೊಬ್ಬರು ಮಕ್ಕಳಿಗೆ ತಮ್ಮದೇ ಜಾತಿ ಆಧಾರದಲ್ಲಿ ಎಸ್ಸಿ ಪ್ರಮಾಣ ಪತ್ರ ಕೊಡಬೇಕು ಅಂತ ಕೇಳ್ಕೊಂಡಿದ್ರು. ಆದಿ ದ್ರಾವಿಡ ಸಮುದಾಯಕ್ಕೆ ಸೇರಿದ ಮಹಿಳೆ ಅನ್ಯ ಜಾತಿ ವ್ಯಕ್ತಿಯನ್ನ ಮದುವೆ ಆಗಿದ್ರು. ಸಂಪ್ರದಾಯದ ಪ್ರಕಾರ ಮದುವೆ ನಂತರ ಪತಿ ಇವರ ಮನೆಯಲ್ಲೇ ವಾಸವಾಗಿದ್ರು. ಹೀಗಿರುವಾಗ ಪ್ರಮಾಣ ಪತ್ರ ನೀಡುವಾಗ್ಲೂ ತಮ್ಮ ಜಾತಿಯನ್ನೇ ಪರಿಗಣಿಸಬೇಕು ಅಂತ ಮಹಿಳೆ ಕೋರ್ಟ್ ಮೆಟ್ಟಿಲೇರಿದ್ರು. ಮದ್ರಾಸ್ ಹೈಕೋರ್ಟ್ ಇದಕ್ಕೆ ಒಪ್ಪಿತ್ತು. ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿ ಅರ್ಜಿ ಸಲ್ಲಿಸಲಾಗಿತ್ತು. ಮದ್ರಾಸ್ ಹೈಕೋರ್ಟ್ ತೀರ್ಪನ್ನ Supreme Court ಎತ್ತಿ ಹಿಡಿದಿದೆ. ಮಕ್ಕಳು ಮೇಲ್ಜಾತಿಯ ಕುಟುಂಬದಲ್ಲೇ ಬೆಳೆದ್ರು ಎಸ್ಸಿ ಅಂತ ಗುರುತಿಸಿಕೊಳ್ಳೋದಕ್ಕೆ ಅವರು ಅರ್ಹರು. ತಾಯಿ ಎಸ್ಸಿ ಸಮುದಾಯ.